ವಿಚಾರಣೆ ಏನು ಮಾಡಲಿಲ್ಲ ಸರ್. ನಿನ್ನೆ ಕೊಟ್ಟಿದ್ದ ಸ್ಟೇಟ್ಮೆಂಟೇ ರಿಪೀಟಾಗಿ ನಮಗೆ ಓದಿಸಿ ಕರೆಕ್ಷನ್ ಮಾಡಿಸ್ಕೊಂಡ್ರು ಸರ್.
ಹ್ಞೂ.
ಕರೆಕ್ಷನ್ ಮಾಡ್ಕೊಂಡು ಇನ್ನೊಮ್ಮೆ ಪ್ರಿಂಟ್ ತೊಗೊಂಡು ಸಿಗ್ನೇಚರ್ ಮಾಡಿಸ್ಕೊಂಡ್ರು, ಸ್ಟೇಟ್ಮೆಂಟ್ ಕರೆಕ್ಟ್ ಅದ ಇಲ್ಲ ಅಂತ ಅಷ್ಟೆ.
ಏನು ಮೇಡಮ್ ಸ್ಟೇಟ್ಮೆಂಟ್ ಏನು?
ಅದೇ ರೀ, ನಮ್ಮ ತಮ್ಮ ಹೋಗಿದ್ದು ಹಿಡಿದು ಏನೇನು ಆಗ್ಯದ, ರಾಜು ಕಪ್ನೂರು ಬಂದಿದ್ದು, ನಮ್ಮ ಮನೆಗೆ ಬೆದರಿಸಿದ್ದು, ಹೋಗಿದ್ದು, ಮತ್ತೆ ಬಂದಿದ್ದು, ಫೋನ್ ಕಾಲ್ ಬಂದಿದ್ದು, ಮತ್ತು ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಇನ್ಸಿಡೆಂಟ್ಸ್ ಎಲ್ಲ, ಮತ್ತು ರೈಲ್ವೆ ಟ್ರ್ಯಾಕಿಗೆ ಯಾವಾಗ ಹೋಗೀವಿ, ಇವೆಲ್ಲ ಇನ್ಸಿಡೆಂಟ್ ಎಲ್ಲ ಕೇಳ್ಕೊಂಡ್ರು ಸರ್.
ಹ್ಞೂ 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 ಏನು ಮೇಡಮ್, ಈಗ ನಾನು ಕಲಬುರಗಿಗೆ ಹೋಗ್ತಾರಂತ ಅಲ್ಲಿ ಏನೋ ಬಂಧನ ಆಗಿ ನಿನ್ನೆ ಒಂದು ಅಲ್ಲಿ ಕಚೇರಿ ಸಚಿನ್ ಜೊತೆ.
ಅದೇ ರೀ, ಸುಮ್ಮನೆ ಕೇಳಿದಾಗ ಹೇಳಿದ್ರು ರೀ, ನಾಳೆ ಗುಲ್ಬರ್ಗಕ್ಕೆ ಹೋಗೋದಂತ ಅಷ್ಟು ಹೇಳಿದ್ರು ಸರ್.
ಹಾಂ ಹಾಂ ಹಾಂ.
ನಾಳೆ ಗುಲ್ಬರ್ಗ ತನಿಖೆ ಮಾಡ್ತೀವಿ ಅಂತ ಹೇಳಿ.
ಈಗ ಇಪ್ಪತ್ನಾಲ್ಕರಂದು ಅಲ್ಲಿ ಹೋಟೆಲ್ನಲ್ಲಿ ಕಾಣಿಸ್ಕೊಂಡಿದ್ದರು.
ಹಾಂ ರೀ ಸರ್.
ಆಮೇಲೆ ಇಪ್ಪತ್ತೈದರಂದು ಎಲ್ಲಿ ಹೋದರು? ಇಪ್ಪತ್ತೈದನೇ ತಾರೀಕು.
ಸರ್, ಅದೇ ಕ್ವಶನ್ ಅವರು ನಮಗೆ ಕೇಳ್ತಿದ್ರು ಸರ್, ನಮಗೆ ಗೊತ್ತಿರಲಿಲ್ಲ. ಯಾವಾಗ ಅವ ಡೆತ್ ನೋಟ್ ಹಾಕ್ಮೇಲೆ ಫೋನ್ಪೇದಿಂದ ಏನು ಕಾಲ್ ಮಾಡ್ಯಾರ, ಮ ಫೋನ್ಪೇ ಮಾಡ್ಯಾರಲ್ರಿ, ಆ ನಂಬರ್ ತೊಗೊಂಡು ಕಾಲ್ ಮಾಡಿದಾಗ ಗೊತ್ತಾಗ್ಯದ ಕಿ ಅವ ಬೀದರ್ದಾಗ ಲೋಕಲ್ದಾಗ ಅನ ಅಂತ ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ಗೊತ್ತಿರಲಿಲ್ಲ ಸರ್ ನಮಗೂ ಕೂಡ.
ಹ್ಞೂ
ಅಂದ್ರೆ ಅದು ಏನಾರ ತನಿಖೆ ಮಾಡಿದಾರಂತವ್ರು ಏನಾರ ಹೇಳಿದಾರ ಅದ್ರ ಬಗ್ಗೆ ಅಂತ?
ಹಾಂ, ಅದೇ ಸ್ವಲ್ಪ ಆಟೋದಾಗ ಹೋಗ್ಯಾನಂತ್ರಿ, ಅಲ್ಲಿಂದ ಎಲ್ಲೆಲ್ಲ ಹೋಗ್ಯಾನ ಅಂತ ಸರ್ಚ್ ಮಾಡ್ಲತ್ತಾರಂತ್ರಿ ಅಷ್ಟು.
ಹ್ಞೂ ಹ್ಞೂ ಎಲ್ಲೆಲ್ಲಿ ಆಟ ಮೇಡಮ್?
ಆ ರಾಯಲ್ ಹೋಟೇಜ್ ಅದೇ ಹೋಟೆಲ್ದಿಂದ ಆಟೋದಾಗ ಪಾಸಾಗಿ ಹೋಗಿದ್ದಷ್ಟೇ ಗೊತ್ತಾಗ್ಯದಂತೆ.
ಹ್ಞೂ, ಹೋಟೆಲ್. ಹ್ಞೂ ಹ್ಞೂ ಹ್ಞೂ
ಈ ಪೋಸ್ಟ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅದು ಏನಾರ
ಅದೇ ಎಫ್ ಎಸ್ ಎಲ್ ರಿಪೋರ್ಟ್ ಇನ್ನೂ ಬಂದಿಲ್ಲ ಅಲ್ಲತ್ತಾರ ಸರ್ ಅವರು.
ಹ್ಞೂ ಹ್ಞೂ
ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದದಂತ ಹೇಳತ್ತಾರ ಅಷ್ಟೇ.
ಹ್ಞೂ
ಸೂಸೈಡ್ ಅಂತಂದು
ಹಾಗೇನೂ ಹೇಳಿಲ್ಲ, ಬಂದದಂತ ಅಷ್ಟೇ ಹೇಳಿದ್ರು ಸರ್.
ಹಾಂ ಹಾಂ.
ಹ್ಞೂ.
ಪ್ರಿಯಾಂಕ್ ಖರ್ಗೆ ಅವ್ರು ಏನಾದರೂ ಏನೋ ಫೋನಲ್ಲಿ ಮಾತಾಡಿದಾರ ಅಂತೇಳಿ?
ನಿಮ್ಮ ನಿಮ್ಮ ಜೊತೆ.
ಸರ್, ನಿನ್ನೆ ಅವ್ರ ಪರಿಚಯದವ್ರು ಬಂದಿದ್ದರು, ಕೇಳಿದ್ರು ಎಲ್ಲ ತನಿಖೆ ಬಗ್ಗೆ, ಏನಂತೀರಮ್ಮ ಇದ್ರ ಬಗ್ಗೆ ಭರವಸೆ ಅದ ಇಲ್ಲ ಅಂತ ಕೇಳ್ತಾರೆ. ನಾವು ವೇಟ್ ಮಾಡ್ತೀವಿ ಸರ್ ಇದ್ರ ಬಗ್ಗೆ, ಎರಡು ಮೂರು ದಿನ ವೇಟ್ ಮಾಡಿ ತನಿಖೆ ಕರೆಕ್ಟ್ ನಡೆದು ರಿಸಲ್ಟ್ ಕರೆಕ್ಟ್ ಸಿಕ್ತಂದ್ರೆ ಓಕೆ ಸರ್, ಇಲ್ದ್ರೆ ನಾವು ಮುಂದುವರಿತೀವಿ ಅಂತ ಹೇಳಿ ಸರ್.
ಅವರೇ ನೇರವಾಗಿ ಏನು ಫೋನ್ ಮಾಡಿದ್ದು ಆ ಥರ ಏನಿಲ್ಲ?
ಇಲ್ಲ ಸರ್, ಅವರು ಹಾಂ ಅವ್ರು ಕಾಲ್ ಮಾಡಿದ್ದು ರೀ,
ಹ್ಞೂ, ಅವರ ಯಾರು ಯಾರು ಮೇಡಮ್?
ಅವ್ರ ಪರಿಚಯದವ್ರು ಹೇಳಿದ್ರು ರೀ.
ಆಪ್ತರು.
ಹಾಂ
ಅಂದ್ರೆ ಅವರೇ
ಹ್ಞೂ, ಹೆಸ್ರು ಹೆಸ್ರೇನಿಲ್ಲ ಮೇಡಮ್?
ಹಾಂ
ಇಲ್ಲ, ಪ್ರಿಯಾಂಕ್ ಖರ್
ಹೆಸ್ರೇನಿಲ್ಲ ಮೇಡಮ್?
ಹೆಸರು ಹೇಳಿಲ್ಲ ಸರ್, ನಾವು ಕೇಳಿಲ್ಲ ಸರ್,
ಖರ್ಗೆ ಅವ್ರು ಏನಾದರೂ ಮಾತಾಡಿದ?
ಹ್ಞೂ.
ನಾವು ಕೇಳಿಲ್ಲ ಸರ್ ಯಾರಂತ, ಅವ್ರ ಕಡೆನೂರು ಇದ್ದೀವಂತ ಹೇಳಿದ್ರು ಸರ್.
ಏನಂದ್ರೆ ಏನಂದ್ರೆ ಮೇಡಮ್ ಚರ್ಚೆ?
ಏನಿಲ್ಲ, ಏನಾಯಿತು ಹೀಗೆಲ್ಲ ಆಯಿತು, ಪೊಲೀಸರು ನಿರ್ಲಕ್ಷ್ಯದಿಂದ ಹಿಂಗೆ ಆಗ್ತು ಅಂತ ಹೇಳಿದ್ರು ರೀ. ಸರ್ ಬರ್ತಾರೆ ಎರಡು ನೆಕ್ಸ್ಟ್ ವೀಕ್ದಾಗ ಬರಬೇಕಲ್ಲತ್ತಾರ, ಅವರಿಗೆಲ್ಲ ಕೆಲಸ ಇದೆ ಅಂತ ಹೇಳಿದ್ರು ಸರ್ ಅಷ್ಟೆ.
ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಬರ್ತೇನೆ ಅಂದಾರಂತೇನು ರೀ?
ಹಾಂ, ಅವ್ರು ಹೇಳಿದ್ರು ರೀ, ಫ್ರೀ ಮಾಡ್ಕೊಂಡು ನೆಕ್ಸ್ಟ್ ವೀಕ್ ಬಂದ್ರೆ ಬರ್ಬೋದು.
ಹಾಂ ಹಾಂ.
ಹಾಂ, ಏನು ತನಿಖೆ ಗಿನಿಖೆ ಅದ್ರ ಬಗ್ಗೆ ಏನು ಮಾತಾಡಿದ ಮೇಡಮ್?
ಅದೇ ಸಿ ಐ ಡಿ ಅವರಾಗೆ ತನಿಖೆಗಳು ಹೇಳ್ಕೊಟ್ಟಾರ, ಅವರೇ ಹೇಳ್ಯಾರ ಸಿ ಐ ಡಿ ತನಿಖೆ ಭರವಸೆ ಇಟ್ಟು ನೋಡ್ಕೋರಿ ಅಂತ ಹೇಳ್ಯಾರ.
ಅಂದ್ರೆ ಇದು ಇದು ಏನಾರ ನೀವು ಸಿ ಐ ಡಿ ನಂಬಿಕೆ ಇರಲಿಲ್ಲ ಅಂದ್ರೆ ಸಿ ಬಿ ಐಗೆ.
ಹಾಂ ಸರ್, ಹಾಗಂತ ನಮ್ದೇನು ಡಿಸಿಷನ್ ಚೇಂಜ್ ಇಲ್ಲ ಸರ್. ನಮಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ಸಿ ಬಿ ಐಗೆ ಹೋಗೋದು ಖಚಿತ ಸರ್.
ಹಾಂ ಹಾಂ.
ಓಕೆ.
ಅವ್ರೇನು ಡೈರೆಕ್ಟ್ ಮಾತಾಡಿಲ್ಲ ರೀ ಮೇಡಮ್?
ಇಲ್ಲ ಸರ್.
ಹಾಂ ಹಾಂ. ಅಂದ್ರೆ ಕಲ್ಬುರ್ಗಿಯಿಂದ ಬಂದಿದ್ದಿರಿ?
ಸರ್, ನಾವು ಅಷ್ಟೆಲ್ಲ ಕೇಳಿಲ್ಲ ರೀ.
ಹಾಂ
ರಿಲೇಟಿವ್ಸ್ ಇದ್ದರು, ಅವ್ರ ಜೊತೆ ಅವ್ರನ್ನೂ ಬಂದಿದ್ದರು ರೀ, ಕೂತು ರೀ.
ಹಾಂ ಹಾಂ.
ಹ್ಞೂ ಹ್ಞೂ
ಅಂದ್ರೆ ಅವಾಗ ಏನಾರ ಅವ್ರಿಗೆ ಫೋನ್ ಮಾಡಿ ಮಿನಿಸ್ಟ್ರ್ ಏನಾರ ಮಾತಾಡೋದು?
ಸರ್, ನಾವೆಲ್ಲ ಅಷ್ಟು ನೋಡಿಲ್ಲ, ಅವ್ರು ಮಾತಾಡಿದ್ಕಷ್ಟೇ ರೆಸ್ಪಾನ್ಸ್ ಮಾಡೀವಿ ಸರ್.
ಈ ತನಿಖೆ ನೀವು ಹ್ಯಾಪಿ ಇದ್ರೆ ಹೆಂಗೆ?
ಸರ್, ತನಿಖೆದೇ ಹ್ಯಾಪಿ ಹೆಂಗೆ ಆಗ್ಲಕ್ಕ, ಇವಾಗಿನ ಸ್ಟೇಟ್ಮೆಂಟ್ ಒಯ್ಲತ್ತಾರ ರೀ, ಇನ್ನೂ ಏನೂ ತನಿಖೆ ಇಲ್ಲ ರೀ. ಅವ್ರು ನಮ್ಮದೇ ಸ್ಟೇಟ್ಮೆಂಟ್ ಒಯ್ದಾರ ಅಷ್ಟೇ.
ಹ್ಞೂ
ನಾಳೆ ಏನೋ ಗುಲ್ಬರ್ಗಕ್ಕೆ ಹೋಗ್ತೀನಂತ ಅಷ್ಟೇ ಹೇಳತ್ತಿದ್ರು.
ಹ್ಞೂ ಹ್ಞೂ ಹ್ಞೂ.
ಓಕೆ.